ನಿಮಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕನ್ನಿಸ್ತಿದ್ಯಾ? ಏನು ಟ್ರೈ ಮಾಡಿದರೂ ಆಗ್ತಿಲ್ವಾ? ಊಟ ಎಲ್ಲ ಬಿಡೋಕ್ಕಾಗಲ್ವಾ? ಡಯಟ್ ಮಾಡೋಕ್ಕಾಗಲ್ವಾ? ಹಾಗಿದ್ರೆ ತಪ್ಪದೆ ಈ ವಿಡಿಯೋ ನೋಡಿ. ಇದರಲ್ಲಿ ನಿಮಗೆ ವೆಯ್ಟ್ ಲಾಸ್ಗೆ ಒಂದು ಒಳ್ಳೆ ಟಿಪ್ಸ್ ಕೊಡ್ತಿದ್ದೀನಿ. ನಮಸ್ಕಾರ, ನಾನು Indu Nataraj. ಇವತ್ತಿನ ವಿಡಿಯೋದಲ್ಲಿ ವೆಯ್ಟ್ ಲಾಸ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಅದು ಏನಿಲ್ಲ, ಅದು ಆನ್ಲೈನಲ್ಲೂ ಸಿಗುತ್ತೆ ಪೌಡರು, ಅಂಗಡಿಗಳಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಸಹ ಸಿಗುತ್ತೆ. ಬಟ್ ಆದರೆ ನ್ಯಾಚುರಲ್ ಹೋಮ್ ರೆಮಿಡಿ ಇದು, ನೀವೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಪೌಡ್ರ್ ಯಾವುದಂದರೆ ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪಿಂದ ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಬಸ್ಸಾರು ಮಾಡ್ತಾರೆ, ನುಗ್ಗೆಕಾಯಿಂದ ಪಲ್ಯ ಎಲ್ಲ ಮಾಡ್ತಾರೆ. ಆದರೆ ನುಗ್ಗೆ ಸೊಪ್ಪನ್ನು ಒಣಗಿಸಿ ಪುಡಿ ಮಾಡಿ ಬೆಳಗಿನ ಜಾವ ಬಿಸಿ ನೀರಲ್ಲಿ ಹಾಕ್ಕೊಂಡು ಪೌಡ್ರನ್ನ ಕುಡಿಯೋದ್ರಿಂದ ಹೊಟ್ಟೆ ಬೊಜ್ಜೆಲ್ಲ ಫುಲ್ ಬಾಡಿ ವೆಯ್ಟ್ ಕಡಿಮೆ ಆಗುತ್ತೆ. ಅಂದರೆ ಫುಲ್ ಬಾಡಿ ಸಣ್ಣ ಆಗುತ್ತೆ, ಇಂಚಸ್ ಲಾಸ್ ಆಗುತ್ತೆ. ನೋಡಿ, ಇದು ಸೊಪ್ಪು ಎಲ್ರಿಗೂ ಗೊತ್ತದೆ. ಈ ಸೊಪ್ಪು ಈ ಥರದ್ದು ಕಿತ್ತು ಎಲೆನ ಒಣಗಿಸಿಟ್ಕೊಳ್ಳಿ. ಒಣಗಿಸಿಟ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡಿಕೊಂಡು ಬೆಳಗ್ಗೆ ಟೈಮು ವಾಮ್ ವಾಟರಲ್ಲಿ ಕುಡೀರಿ. ಸ್ವಲ್ಪ ಕುದಿಸಿದ್ರೂ ಓಕೆ, ಬಿಸಿ ನೀರಲ್ಲಿ ಹಾಕಿ ಕುಡಿಯೋದ್ರಿಂದ ಬಾಡಿ ತೂಕ ಕಡಿಮೆ ಆಗುತ್ತೆ, ಖಂಡಿತ ಆಗುತ್ತೆ. ಇದು ಅಮೆಝಾನಲ್ಲೂ ಇದೆ ಪೌಡರು, ಆದರೆ ಅದಕ್ಕಿಂತ ಇದು ಬೆಸ್ಟ್ ಅನ್ಕೋತೀನಿ. ನೀವೇ ನ್ಯಾಚುರಲಾಗಿ ಮಾಡ್ಕೊಳ್ಳೋದ್ರಿಂದ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಯಾವುದೇ ಥರ ಡಯಟ್ ಬೇಡ, ಯಾವುದೇ ಥರ ವರ್ಕೌಟ್ ಬೇಡ, ಜಸ್ಟ್ ಟ್ರೈ ಮಾಡಿ. ತಿಂಗಳಿಗೆ ನಾಲ್ಕು ತಿಂಗಳು ಕಡಿಮೆ, ನಾಲ್ಕು ಕೆ ಜಿ ಕಡಿಮೆ ಆಗೋದ್ರಲ್ಲಿ ಎರಡು ಕೆ ಜಿ ಅಂತೂ ಪಕ್ಕಾ ಕಡಿಮೆ ಆಗ್ತೀರಾ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇನ್ನು ಹೆಚ್ಚು ಹೆಚ್ಚು ಆಯುರ್ವೇದ ಆ್ಯಂಡ್ ಹೋಮ್ ರೆಮಿಡಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. Thank you.